ಆದ್ರೆ ನಮ್ ಮೇಯ್ನ್ ಆಗಿ ಮೂಲಭೂತ ಸೌಕರ್ಯ ಆದ ಶೌಚಾಲಯ ಕೊರತೆ ಇದೆ.
ಈ ಈ ನೋವನ್ನ ಅರ್ಥ ಮಾಡಿಕೊಂಡು ದಿಲೀಪ್ ಕುಮಾರ್ ಸರ್ ಅವರು ವಾಲಂಟ್ರಿಯಾಗಿ ಬಂದು ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಹೇಳಿದಾಗ ನಮಗೆ ತುಂಬ ಖುಷಿ ಆಯಿತು. ಒನ್ ಟು ಫಿಫ್ತ್ವರೆಗೂ ಶಾಲಾ ಮಕ್ಕಳಿಗೆ ಈ ಶೌಚಾಲಯ ತುಂಬ ಹಾಳಾಗಿದೆ, ಹಳೇದಿತ್ತು ಆದರೂ ತುಂಬ ಹಾಳಾಗಿದೆ. ಅದು ನೀರು ಮಳೆ ಏನಾನ ಬಂತು ಅಂದರೆ ಒಂದು ಅಡಿ ನೀರು ನಿಂತ್ಕೊಬಿಡುತ್ತೆ. ಹಿಂಗೆ ಪೇಂಟ್ ಮಾಡಿಸ್ಕೊಡ್ಬೇಕು. ಹಾಗೆ ನಮಗೆ ಬಾತ್ರೂಮ್ ವ್ಯವಸ್ಥೆ ಇಲ್ಲ, ತುಂಬ ಜನ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಶೌಚಾಲಯ ಇಲ್ಲದ ಕಾರಣ ನೀವು ಇದನ್ನು ಮಾಡಿಸ್ಕೊಡ್ಬೇಕು ಅಂತ ಅವ್ರ ಹತ್ರ ಮನವಿ ಕೇಳಿದಾಗ ನಾವು ಇಡೀ ಗ್ರಾಮಸ್ಥರೆಲ್ಲ ಸೇರಿ ಆ ಜೀನಿ ಕಂಪ್ನಿಯವರಿಗೆ ಆಭಾರಿಯಾಗಿದ್ದೀವಿ. ಹಾಗೆ ಈ ಕೆಲಸ ಜರೂರಾಗಿ ಕೆಲಸ ನಡೀಲಿ ಅಂತ ಹೇಳಿ ಈ ಗ್ರಾಮಸ್ಥರಿಂದ ಮನವಿ ಕೇಳ್ತಾ ಇದ್ದೀವಿ.
ಈ ಒಂದು ಕಾರ್ಯವನ್ನ ಅವರು ಮಾಡಿಸ್ಕೊಡೋದಕ್ಕೋಸ್ಕರ ಇದು ಒಂದು ಹೃದಯಪೂರ್ವಕವಾಗಿ ಒಪ್ಕೊಂಡಿರೋದ್ ಒಪ್ಕೊಂಡಿರೋದ್ರಿಂದ ನಮ್ಮ ಶಾಲೆಯ ಪರವಾಗಿ, ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿ, ಈ ನಮ್ಮ ಶಾಲೆಯ ಶಿಕ್ಷಕ ವೃಂದದ ಪರವಾಗಿ, ಎಲ್ಲ ಮಲ್ಲಿಕಾಪುರದ ಗ್ರಾಮಸ್ಥರ ಪರವಾಗಿ ಅವ್ರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಹೇಳಕ್ ಇಷ್ಟಪಡ್ತೇನೆ.
ಸ್ಕೂಲಲ್ಲಿ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳು ಕೊರತೆ ಆಗಿದೆ. ಹಾಗಾಗಿ ಎಲ್ಲ ಗ್ರಾಮಸ್ಥರು ಇದಕ್ಕೆ ಕೈ ಜೋಡಿಸ್ಬೇಕು. ಯಾರೂ ಈ ಕಡೆ ಕಿವಿಗೊಟ್ಟು ನಮ್ಮ ಮಕ್ಕಳು ಕೂಡ ಓದ್ತಾ ಇದ್ದಾರೆ ಅನ್ನೋ ಅರಿವು ಇಲ್ಲ.
ನಾನು ಈ ಮಲ್ಲಿಕಾಪುರ ಶಾಲೆನಲ್ಲಿ ಸುಮಾರು ಮುಖ್ಯಸ್ಥರಾಗಿ, ಮುಖ್ಯ ಶಿಕ್ಷಕರಾಗಿ ಸುಮಾರು ನಾಲ್ಕೈದು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ಹೆಚ್ಚಿದಾಗಿ ಹೆಣ್ಣು ಹೆಣ್ಮಕ್ಳು ಕಲಿತಾ ಇದ್ದಾರೆ. ಈ ನಮ್ಮ ಶಾಲೆಗೆ ಎಲ್ಲಾ ವ್ಯವಸ್ಥೆ ಇದೆ. ಹಲವಾರು ದಾನಿಗಳು ನಮ್ಮ ಶಾಲೆಗೆ ಏನ್ ವ್ಯವಸ್ಥೆ ಬೇಕೋ ಎಲ್ಲಾ ವ್ಯವಸ್ಥೆಗಳನ್ನ ಮಾಡ್ಕೊಟ್ಟಿದ್ದಾರೆ. ಆದ್ರೆ ನಮ್ ಮೇಯ್ನ್ ಆಗಿ ಮೂಲಭೂತ ಸೌಕರ್ಯ ಆದ ಶೌಚಾಲಯ ಕೊರತೆ ಇದೆ. ಆ ಶೌಚಾಲಯದ ಬಗ್ಗೆ ಸ್ವಲ್ಪ ಶಿಥಿಲ ಆಗಿದೆ ಅಂತ ಹೇಳಿ ಗ್ರಾಮಸ್ಥರಿಗೆ ನಾನು ವಿಷಯ ತಿಳಿಸಿದಾಗ ಗ್ರಾಮಸ್ಥರು ಜೀನಿ ಕಂಪನಿಯ ದಿಲೀಪ್ ದಿಲೀಪ್ ಕುಮಾರ್ ಸರ್ ಅವ್ರನ್ನ ಭೇಟಿ ಆಗಿದ್ರಂತೆ. ಅವರು ಒಂದೇ ಮಾತಿಗೆ ನಮ್ಮ ಶಾಲೆಗೆ ನೂತನವಾಗಿ ಶೌಚಾಲಯವನ್ನ ಕಟ್ಟಿಸ್ಕೊಡೋದಕ್ಕೆ ಹಾಗೂ ನಮ್ಮ ಶಾಲಾ ಕಟ್ಟಡಕ್ಕೆ ಪೇಂಟ್ ಮಾಡಿಸ್ಕೊಡ್ತೀವಿ ಅಂತ ಒಪ್ಕೊಂಡಿದಾರಂತೆ. ಈ ಒಂದು ಕಾರ್ಯವನ್ನ ಅವರು ಮಾಡಿಸ್ಕೊಡೋದಕ್ಕೋಸ್ಕರ ಒಂದು ಹೃದಯಪೂರ್ವಕವಾಗಿ ಒಪ್ಕೊಂಡಿರೋದ್ ಒಪ್ಕೊಂಡಿರೋದ್ರಿಂದ ನಮ್ಮ ಶಾಲೆಯ ಪರವಾಗಿ, ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿ, ಈ ನಮ್ಮ ಶಾಲೆಯ ಶಿಕ್ಷಕ ವೃಂದದ ಪರವಾಗಿ, ಎಲ್ಲ ಮಲ್ಲಿಕಾಪುರದ ಗ್ರಾಮಸ್ಥರ ಪರವಾಗಿ ಅವ್ರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಸರ್ ನಮಸ್ತೆ, ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ ಹೇಳಿ. ಮಲ್ಲಿಕಾಪುರ ಗ್ರಾಮಸ್ಥರಿಂದ ಈ ಪ್ರೈಮರಿ ಸ್ಕೂಲು ಒನ್ ಟು ಫಿಫ್ತ್ವರೆಗೂ ಶಾಲಾ ಮಕ್ಕಳಿಗೆ ಈ ಶೌಚಾಲಯ ತುಂಬ ಹಾಳಾಗಿದೆ. ಹಳೇದಿತ್ತು, ಆದರೂ ತುಂಬ ಹಾಳಾಗಿದೆ. ಅದು ನೀರು ಮಳೆ ಏನಾನ ಬಂತು ಅಂದರೆ ಒಂದು ಅಡಿ ನೀರು ನಿಂತ್ಕೊಬಿಡುತ್ತೆ. ಹಂಗಾಗಿ ಎಲ್ಲ ಬ್ಲಾಕೇಜ್ ಆಗಿತ್ತು. ತಾಲೂಕು ಲೆವೆಲಲ್ಲಿ ಜೀನಿ ಕಂಪ್ನಿ ಅಂತ ಹೇಳಿ ದಿಲೀಪ್ ಕುಮಾರ್ ಕುಮಾರ್ ಸರ್ ಅಂತ ಹೇಳಿ ಅವರು ಎಲ್ಲ ಶಾಲೆಗಳಿಗೂ ಪೇಂಟ್ ಮಾಡಿಸ್ತಾವ್ರೆ ಅಂತ ಹೇಳಿ ವಿಚಾರ ಗೊತ್ತಾಗುತ್ತೆ. ಹಂಗಾಗಿ ನಾವು ಆ ವಿಚಾರ ತಿಳ್ಕೊಳೋದಕ್ಕೋಸ್ಕರ ಮೂರ್ತಿ ಮಾಸ್ಟರ್ ಹತ್ರ ಹೋಗಿ, ಸರ್ ಹಿಂಗೈತೆ ನಮ್ಮ ಸ್ಕೂಲಿನ ವ್ಯವಸ್ಥೆ, ಹಿಂಗೆ ಪೇಂಟ್ ಮಾಡಿಸ್ಕೊಡ್ಬೇಕು, ಹಾಗೆ ನಮಗೆ ಬಾತ್ರೂಮ್ ವ್ಯವಸ್ಥೆ ಎಲ್ಲ ತುಂಬ ಜನ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಶೌಚಾಲಯ ಇಲ್ಲದ ಕಾರಣ ನೀವು ಇದನ್ನು ಮಾಡಿಸ್ಕೊಡ್ಬೇಕು ಅಂತ ಅವ್ರ ಹತ್ರ ಮನವಿ ಕೇಳಿದಾಗ ನಾನು ಮಾತಾಡ್ತೀನಿ ದಿಲೀಪ್ ಸರ್ ಹತ್ರ ಅಂತ ಹೇಳಿ ಮಾತಾಡಿದ್ರು. ಹಾಗಾಗಿ ನಾವು ಇಡೀ ಗ್ರಾಮಸ್ಥರೆಲ್ಲ ಸೇರಿ ಆ ಜೀನಿ ಕಂಪ್ನಿಯವರಿಗೆ ಆಭಾರಿಯಾಗಿದ್ದೀವಿ. ಹಾಗೆ ಈ ಕೆಲಸ ಜರೂರಾಗಿ ಕೆಲಸ ನಡೀಲಿ ಅಂತ ಹೇಳಿ ಈ ಗ್ರಾಮಸ್ಥರಿಂದ ಮನವಿ ಕೇಳ್ತಾ ಇದ್ದೀವಿ. ತುಂಬ ತೊಂದರೆ ಆಗಿದೆ ಸರ್, ಆಟದ ಮೈದಾನ ಇಲ್ಲ, ತುಂಬ ಅವ್ಯವಸ್ಥೆ ಆಗಿದೆ ಸ್ಕೂಲು. ಹಾಗಾಗಿ ಎಲ್ಲರೂ ಇದನ್ನು ಗಮನ ಹರಿಸಿ ಸ್ಕೂಲಲ್ಲಿ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳು ಕೊರತೆ ಆಗಿದೆ. ಹಾಗಾಗಿ ಎಲ್ಲ ಗ್ರಾಮಸ್ಥರು ಇದಕ್ಕೆ ಕೈ ಜೋಡಿಸ್ಬೇಕು. ಯಾರೂ ಈ ಕಡೆ ಕಿವಿಗೊಟ್ಟು ನಮ್ಮ ಮಕ್ಕಳು ಕೂಡ ಓದ್ತಾ ಇದ್ದಾರೆ ಅನ್ನೋ ಅರಿವು ಇಲ್ಲ. ಹಂಗಾಗಿ ಎಷ್ಟೋ ಕಷ್ಟ ಸುಖಗಳಲ್ಲಿ ಇವತ್ತು ಟೀಚರ್ಸೇ ಎಷ್ಟೋ ಸ್ವಂತ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಇವತ್ತು ಸ್ಕೂಲ್ನ ನಡೆಸ್ತಾ ಇದ್ದಾರೆ. ಹಾಗಾಗಿ ಅಲ್ಲಿನ ಸಿಬ್ಬಂದಿಗಾಗಲಿ ಇನ್ನೊಂದಾಗಲಿ ತುಂಬ ತೊಂದರೆ ಆಗ್ತಾ ಇದೆ. ಹಾಗಾಗಿ ಈ ನೋವನ್ನ ಅರ್ಥ ಮಾಡಿಕೊಂಡು ದಿಲೀಪ್ ಕುಮಾರ್ ಸರ್ ಅವರು ವಾಲಂಟ್ರಿಯಾಗಿ ಬಂದು ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಹೇಳಿದಾಗ ನಮಗೆ ತುಂಬ ಖುಷಿ ಆಯಿತು. ಹಾಗಾಗಿ ನಾವು ಹೋಗಿ ಮನವಿ ಕೇಳಿದ ತಕ್ಷಣ ಒಂದೇ ಮಾತಲ್ಲಿ ಒಪ್ಕೊಂಡ್ರು. ಹಾಗೆ ಮೂರ್ತಿ ಮಾಸ್ಟ್ರು ಕೂಡ ನಾನು ಮಾತಾಡ್ತೀನಿ ಬಿಡು ಅಂತ ಹೇಳಿ ಒಂದೇ ಮಾತಲ್ಲಿ ಒಪ್ಸಿದ್ರು ಸರ್. ತುಂಬ thanks, ಧನ್ಯವಾದಗಳು.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.